ಇಂಗ್ಲಿಷ್ ಬರಲ್ಲ ಅಂತ ಹೇಳಿದ್ದಾರೆ. ನನಗೆ ಜಾಸ್ತಿ ಇಂಗ್ಲಿಷ್ ಬರಲ್ಲ. ಇತ್ತೀಚೆಗೆ ಇವರೆಲ್ಲ ನಮ್ಮನ್ನು ಮಾತಾಡಿಸಿ ಮಾತಾಡಿಸಿ ಕಲ್ತ್ಕೊಂಡಿದ್ದೀನಿ. ಓಕೆ, ನಾನು ಕಾನ್ವೆಂಟ್ಗೆ ಹೋಗಿಲ್ಲ. ನಮ್ಮ ಅಪ್ಪ ಅಮ್ಮ ಹೆಬ್ಬೆಟ್ಟು, ಅವ್ರಿಗೆ ಅ ಆ ಇ ಏನೂ ಬಂದಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಹೊಟ್ಟೆಯಲ್ಲಿ ಹುಟ್ಟಿದವರು, ಕೂಲಿ ಮಾಡ್ತಿದ್ದವರು ಅವರು. ಬಟ್ ಅಂಥ ಜಾಗದಿಂದ ಬಂದು ಇವತ್ತು ಕರ್ನಾಟಕದ ಈ ಕೌನ್ಸಿಲಲ್ಲಿ ಭಾರತೀಯ ಜನತಾ ಪಕ್ಷ ನನ್ನ ಯೋಗ್ಯತೆಯನ್ನು ಗುರುತಿಸಿ ಪ್ರತಿಪಕ್ಷದ ನಾಯಕನನ್ನಾಗಿ ಮಾಡಿದ್ದಾರೆ. ನಿಮ್ಮ ಥರ ಹುಟ್ಟುವಾಗಲೇ ನಾನು ಗೋಲ್ಡನ್ ಸ್ಪೂನ್ ಇಟ್ಕೊಂಡ ಹುಟ್ಟಿದ್ದೆ. ನಮ್ಮಪ್ಪನಿಗೆ ಯೋಗ್ಯತೆ ಇರಲಿಲ್ಲ ನನ್ನನ್ನು ಕಾನ್ವೆಂಟ್ಗೆ ಕಳಿಸ್ಲಿಕ್ಕೆ. ಸರಿ, ನಿಮಗೆ ಯೋಗ್ಯತೆ ಇತ್ತು, ಪಾಪ ನೀವು ಹೋಗಿದ್ದೀರಿ. ಎಲ್ಲಿವರೆಗೂ ಹೋಗಿದ್ದೀರಿ ನನಗೂ ಗೊತ್ತಿದೆ, ಎಲ್ಲಿ ಫೇಲ್ ಆಗಿದ್ದೀರಿ ಅಂತ ಗೊತ್ತಿದೆ. ಕಾನ್ವೆಂಟ್ಗೆ ಹೋಗಿದ್ದಕ್ಕೆ ನಿಮ್ಗೆ ಇಂಗ್ಲೀಷ್ ಬರ್ತದೆ. ವಾಟಾಳ್ ನಾಗರಾಜು, ನಾರಾಯಣ್ ಕುಮಾರ್ ಜೊತೆಯಲ್ಲಿ ಕನ್ನಡ ಹೋರಾಟ ಮಾಡ್ಕೊಂಡಿದ್ದೆ ನಾನು. ಆದ್ರಿಂದ ನನಗೆ ಕನ್ನಡದವನು ನಾನು, ನನಗೆ ಇಂಗ್ಲೀಷ್ ಬರಲ್ಲ. ನನ್ನನ್ನು ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಚಲ್ಲಾಣ ಹರಿದು ಬಿಡ್ತೀನಿ ನಾನು. ಛಲವಾದಿ ಸುಮ್ಮನೆ ಅಂತ ತಿಳ್ಕೊಬೇಡಿ, ಕೆಣಕಿದ್ರೆ ಕುಣ್ಕೋ ವ್ಯಕ್ತಿ ನಾನು. Mind your language Mister Priyank. ಪಕ್ಕದಲ್ಲಿ ನಮ್ಮ ಅಪ್ಪನ ಹೆಸರು ಐತೆ ನನಗೂ, ಛಲವಾದಿ ತಿಮ್ಮಯ್ಯ ನಾರಾಯಣ ಸ್ವಾಮಿ. ನಾನು ತಿಮ್ಮಯ್ಯನ ಇನ್ಫ್ಲೂಯೆನ್ಸ್ ನನಗೇನೂ ಕೊಡಲಿಲ್ಲ. ನಿಮ್ಮದು ಮಲ್ಲಿಕಾರ್ಜುನ್ Kharge, ಅದು ನಿಮ್ಮ ಪಕ್ಕದ ಹೆಸರಿನ ಪಕ್ಕದಲ್ಲಿ Kharge ಅನ್ನೋದು ಇಲ್ಲದೆ ಇದ್ದಿದ್ರೆ ಮಂಡಲ್ ಪಂಚಾಯತ್ ಮೆಂಬರು ಆಗ್ತಿರ್ಲಿಲ್ಲ ನೀವು. ತಿಳ್ಕೊಳ್ಳಿ ಇದನ್ನೆಲ್ಲ.